ಈಗ ನಾನೇ ಒಂದು ಶಾಲೆ, ಶಾಲೆ ಒಳಗಣ ಶಾಲೆ, ಇಡೀ ಭಾರತ ಅನ್ನೋದೇ ಒಂದು ಶಾಲೆ. ಅಲ್ಲಿ ಬರೀ ಪ್ರಜಾಪ್ರಭುತ್ವವನ್ನು ಸಾಧಿಸಿದವರಲ್ಲ, ಸತ್ಯದ ದಾರಿ ಯಾವಾಗಲೂ ಒಂಟಿಯಾದ ಪಯಣ. ವಚನಗಳನ್ನು ನಾನು ನನ್ನ ಅರಿವಿನ ಆಳಕ್ಕೆ ತಗೊಂಡೋಗ್ಬೇಕು ಅಂದರೆ ನನಗೆ ಒಂದು ಧರ್ಮ ಶರೀರ ಬೇಕು. ಹಿಟ್ಟು ಹೊಟ್ಟೆಗೆ ಹೋಗುತ್ತೆ, ಹಿಟ್ಟು ಹೊಟ್ಟೆಗೆ ಹೋಗುತ್ತೆ, ಜೀರ್ಣಕ್ರಿಯೆಗೆ ಒಳಪಡಬೇಕಾಗತ್ತೆ. ಆದರೆ ಇದು ಮೊದಲೇ ಜೀರ್ಣ ಆಗಿಬಿಟ್ಟಿರತ್ತೆ. ಅವರ ಬದುಕೇ ಒಂದು ಪಾಠಶಾಲೆ ಅನ್ನೋದು ಅವರವರ ಬದುಕಿನಲ್ಲಿ ಅವರೇ ಅದನ್ನು ತೆರೆದುಕೊಳ್ಳೋ ಹಾಗೆ ಆಗಬೇಕು.
ಹ್ಞೂ.
ಅಂತಹ ಒಂದು ಬೀಜಾರೋಪಣದ ಕೆಲಸ ಮಾಡುವುದು. ಇಲ್ಲ ಶಿಕ್ಷಕರಿಗೆ ಗೊತ್ತಿಲ್ವಲ್ಲ, ಪಾಲಕರಿಗೂ ಗೊತ್ತಿಲ್ಲ, ಪಾಲಕರಿಗೂ ಗೊತ್ತಿಲ್ವಲ್ಲ.
ಹೌದು, ಅದು ಯಾವ ಟೆಕ್ಸ್ಟ್ನಲ್ಲಿ ಇಲ್ಲ.
ಅದಕ್ಕೆ ಪಠ್ಯದಲ್ಲಿ ಕಲ್ಸೋಕ್ಕಾಗಲಾರದನ್ನು
ಇದನ್ನು ಮೂವರಿಗೂ ಕೇಂದ್ರೀಕೃತವಾಗಿ ಕಲಿಸ್ಬೋದಾ?
ಕಲಿಸ್ಬೇಕು.
ಪಾಲಕರಿಗೆ, ಶಿಕ್ಷಕರಿಗೆ.
ಹೌದು, ಶಿಕ್ಷಕ ಮಕ್ಕಳಿಗೆ ನಾವು ಹೆಚ್ಚು ಒತ್ತಡ ಹಾಕೋಕ್ಕಾಗಲ್ಲ, ಹೌದಾ?
ಹ್ಞೂ.
ಒಂದು ಸತಿ ಅವರಿಗೆ ಹೀಗೊಂದು ಜಗತ್ತಿದೆ ಅಂತ ಪರಿಚಯಿಸಿ ಕೈ ಬಿಟ್ಬಿಡೋದು ಮಕ್ಕಳನ್ನು.
ಸರಿ, ಯಾರ್ಯಾರಿಗೆ ತಗೋಬೇಕು?
ಪಾಲಕರು ಮತ್ತು ಶಿಕ್ಷಕರು ಎರಡು ಮನೆಯಲ್ಲೂ ಇದು ಪುನರಾವರ್ತನೆ ಆಗಬೇಕು, ಶಾಲೆಯಲ್ಲೂ ಪುನರಾವರ್ತನೆ ಆಗಬೇಕು.
ಶಿಕ್ಷಕರು.
ನಾನು ಒಂದು 3 ಗಂಟೆಯ ಒಂದು ಕಾರ್ಯಾಗಾರ ಮಾಡಿ ಒಂದು ವಿಚಾರನ ತಲುಪಿಸಿ ಬಂದುಬಿಡುವೆ. ಆಮೇಲೆ ಮಕ್ಕಳಿಗೂ ನನಗೂ ಸಂಪರ್ಕ ಇಲ್ಲ.
ಹ್ಞೂ
ಆನಂತರ ಶಿಕ್ಷಕರು, ನಾನೊಂದು 5 ಈಗ ಆಕಾಶ, ವಾಯು, ತೇಜ, ಜಲ, ಪೃಥ್ವಿ ಹೇಗೆ ಸೇವನೆ ಮಾಡಬೇಕು ಅಂತ ನಿಯಮ ಹಾಕೊಟ್ಮೇಲೆ 5 ಶಿಕ್ಷಕರಿಗೆ ಒಂದೊಂದು ಪಾಯಿಂಟನ್ನು ಹೇಳ್ಕೊಡುವೆ.
ಹ್ಞೂ ಹ್ಞೂ
ಅವರು ತಮ್ಮ ಶಾಲೆಯಲ್ಲಿ ತಮ್ಮ ಅವಧಿನಲ್ಲಿ, ಈಗ ಇಂಗ್ಲೀಷ್ ಪಾಠ ಮಾಡ್ತಿದ್ದಾರೆ, ಕನ್ನಡ ಪಾಠ ಮಾಡ್ತಿದ್ದಾರೆ, ಅವರ ಪಾಠದ ಜೊತೆಗೇ 1 ನಿಮಿಷ 2 ನಿಮಿಷ ಅವರಿಗೆ ಒಂದೇ ಪಾಯಿಂಟ್ನ ಪ್ರತಿದಿನ ರಿಪೀಟ್ ಮಾಡ್ತಾ ಹೋಗೋದು.
ಹ್ಞೂ ಹ್ಞೂ
ಅಂದರೆ ಅವರಿಗೆ ಭಾರ ಆಗಲಿಲ್ಲ, ಒಬ್ಬ ಶಿಕ್ಷಕನಿಗೆ ಹೆಚ್ಚು ವಿಷಯ ಅಂತ ಭಾರ ಆಗಲ್ಲ. ಅವರು ಅದನ್ನು ರಿಪೀಟ್ ಮಾಡ್ತಾ ಹೋದಂಗೆಲ್ಲ ಮಕ್ಕಳಿಗೆ ಎಲ್ಲ ವಿಷಯ ಸಿಕ್ಕತ್ತೆ.
ಹ್ಞೂ
ಯಾಕಂದರೆ ಎಲ್ಲ ಶಿಕ್ಷಕರು ಬರಬೇಕು ಅವಧಿಗೆ. ಇದರಿಂದ ಪದೇ ಪದೇ ಹೇಳೋದ್ರಿಂದ ಅವ್ರ ಮಕ್ಕಳ ಮನಸ್ಸಲ್ಲಿ ಅದು ಶಾಶ್ವತ ನೆನಪಾಗಿ ಉಳೀತದೆ ಅಂತ. ಇದು ಬೇಕು ಅಂತ ಅಷ್ಟೇ, ಅವ್ರು ತಿಳ್ಕೊಂಡು ಬಿಡ್ತಾರೆ ಅಂತ ಅಲ್ಲ.
ಹ್ಞೂ ಅದರ ಅರಿವಿರಬೇಕು.
ಹಾಂ, ಅವರಿಗೆ ಅದು ಬೇಕಲ್ಲ. ಈಗ ನಾನು TV ನೋಡ್ತೀನಿ, ಅಡ್ವರ್ಟೈಸ್ಗಳನ್ನು ನೋಡ್ತೀನಿ, ಆ ಥರ ಎಕ್ಸ್ಪೋಸರ್ ಇರೋದ್ರಿಂದ ಮಕ್ಕಳು ಅದನ್ನು ಅದೇ ಥರ ಅನುಕರಣೆ ಮಾಡ್ತಾರೆ, ಅದ್ರ ಕಡೆಗೆ ಅವ್ರಿಗೆ ಪ್ರೀತಿ ಹುಟ್ಟುತ್ತೆ ಅಲ್ವಾ?
ಹ್ಞೂ
ಆ ಥರ ಕೇಳಬೇಕು ಅವರು, ಆ ಥರದ ವಿಷಯಗಳು ಅವ್ರಿಗೆ ಕಣ್ಣಿಗೆ ಕಾಣಿಸ್ಬೇಕು, ಕಿವಿ ಮೇಲೆ ಬೀಳಬೇಕು.
ಹ್ಞೂ.
ಅಂಥದ್ದೊಂದು ಪರಿಸರ ನಾವು ರೂಪಿಸ್ಕೊಟ್ಟಿಲ್ಲ ಅಂತಂದರೆ ಅವರು ಅದ್ರ ಬಗ್ಗೆ ಪ್ರೀತಿ ಹುಟ್ಟೋಕ್ಕೆ ಸಾಧ್ಯ ಇಲ್ಲ.
ನೀವು ಅದು ಸುಮಾರು ಒಂದು 10 ವರ್ಷ ಮಾಡ್ಕೊಂಡು ಬಂದ್ರಿ ಜರ್ನಿ. ಈಗ ಮುಖ್ಯವಾಗಿ ಏನು ಆಶಯಗಳನ್ನು ಇಟ್ಕೊಂಡಿದ್ದೀರಿ?
ಈಗ ನಾನೇ ಒಂದು ಶಾಲೆ, ಶಾಲೆ ಒಳಗನ ಶಾಲೆ.
ಹ್ಞೂ.
ಈ ಪುಸ್ತಕ ಮೊನ್ನೆ ನಿಮ್ಮ ಅನುಭವ ಮೆಗಾ ಸಿಟಿನಲ್ಲಿ ತಾವು ಗಮನಿಸಿರ್ಬೋದು.
ಮೆಗಾ ಸಿಟಿ ಮತ್ತು ಹ್ಞೂ
ಈ ಪುಸ್ತಕನ ಅಲ್ಲಿ ಬಿಡುಗಡೆ ಮಾಡಿ ಕೊಟ್ಟರು. ಇದು ಭಾರತ ಮಾತಾ ಮಂದಿರದಲ್ಲಿ ಶರಣ ಸಂಸ್ಕೃತಿ ಸಂಸ್ಕಾರ ಅಂತ ಈ ಪುಸ್ತಿಕೆಯ ಹೆಸರು.
ಹ್ಞೂ
ಅಂದರೆ ಭಾರತ ಮಾತಾ ಮಂದಿರ ಅಂದ ತಕ್ಷಣ ಒಂದು ಗುಡಿ ಅಂತ ಆಗ್ಬೋದು, ಇಲ್ಲ ಅಂತಂದರೆ ಅದೊಂದು ಶಾಲೆ ಅಂತಲೂ ತಗೊಳ್ಬೋದು.
ಹ್ಞೂ
ಮೇಲ್ಪಾತಳಿಗೆ ಇದೊಂದು ಶಾಲೆ, ಎರಡು ರೀತಿಯಲ್ಲಿ ತಗೊಂಡಿದ್ದೀನಿ ನಾನು. ಇದರ ಉದ್ದೇಶ ಭಾರತ ಮಾತಾ ಮಂದಿರ ಅನ್ನೋದು ಹಲವು ಮಂದಿರಗಳು ಇವತ್ತು ನಮಗೆ ಸ್ವಲ್ಪ ತಲೆಗೆ ಬಿಸಿ ತಾಗ್ತಾ ಇದೆ ಅನಿಸುತ್ತೆ. ಎಲ್ಲರೂ ಭಾರತ ಮಾತಾ ಮಂದಿರದ ಪ್ರಜ್ಞಾಪ್ರಭುತ್ವವನ್ನು ಸಾಧಿಸಿದವರೆಲ್ಲರೂ ನಮಗೆ ದೇವತೆಗಳು ಅಥವಾ ಶಿಕ್ಷಕರು ಅನ್ನೋ ಅರ್ಥದಲ್ಲಿ ತಗೊಂಡಿರೋದು. ಅದಕ್ಕೆ ಈ ಪುಸ್ತಕದಲ್ಲಿ ನಾನು ಭಾರತ ಮಾತಾ ಮಂದಿರದಲ್ಲಿ ಕ್ರಾಂತಿ ಗಂಗೋತ್ರಿ ಅಕ್ಕನಾಗಮ್ಮ ಅಂತ ಹಾಗೆ ತಗೊಂಡಿರೋದು.
ಹ್ಞೂ ಓ, ಅಕ್ಕನಾಗಮ್ಮ.
ಹಾಂ, ಇಡೀ ಭಾರತ ಅನ್ನೋದೇ ಒಂದು ಶಾಲೆ. ಅಲ್ಲಿ ಬರೀ ಪ್ರಜಾಪ್ರಭುತ್ವವನ್ನು ಸಾಧಿಸಿದವರಲ್ಲ, ಪ್ರಜಾಪ್ರಭುತ್ವವನ್ನು ಮೀರಿ ಪ್ರಜ್ಞಾಪ್ರಭುತ್ವವನ್ನು ಸಾಧಿಸಿದ, ಅಂದರೆ ವಿಶ್ವ ಪ್ರಜೆಗಳು ಅನ್ನೋ ಮಟ್ಟಕ್ಕೆ, ವಿಶ್ವಮಾನವರು ಅನ್ನೋ ಮಟ್ಟಕ್ಕೆ ವಿಕಾಸವನ್ನು ತಂದುಕೊಂಡವರೆಲ್ಲ ನಮಗೆ ಶಿಕ್ಷಕರು.
ಹ್ಞೂ ಹ್ಞೂ
ಹಾಗೆ ಅಕ್ಕನಾಗಮ್ಮ ಕೂಡ ನಮಗೆ ಶಿಕ್ಷಕರು, ಚನ್ನಬಸವಣ್ಣ ಕೂಡ ಶಿಕ್ಷಕರು ಅಥವಾ ಗುರು ಅನ್ನೋ ಅರ್ಥದಲ್ಲಿ. ಹಾಗೆ ಎಲ್ಲ ವಿಶ್ವಮಾನವ ಪ್ರಜ್ಞೆಯನ್ನು ಹೊಂದಿದವರನ್ನೆಲ್ಲ ಪರಿಚಯಿಸ್ತಾ ಹೋಗಬೇಕು ಈ ಮಾಲಿಕೆಯಲ್ಲಿ ಅಂತ ಅಂದ್ಕೊಂಡಿರೋದು. ಅದಕ್ಕೆ ಇದು ಶರಣ ಸಂಸ್ಕೃತಿ ಸಂಸ್ಕಾರ. ಅಂದರೆ ಶಿಕ್ಷಣಕ್ಕೆ ಮೊದಲು ಸಂಸ್ಕಾರ ಬೇಕು.
ಹ್ಞೂ
ಇತ್ತೀಚೆಗೆ ನಾವು ಸಂಸ್ಕೃತಿ ಉತ್ಸವಗಳನ್ನು ಮಾಡ್ತಾಯಿದ್ದೀವಿ.
ಹ್ಞೂ
ಆದರೆ ಉತ್ಸವ ಓಕೆ, ನಾವು ಜನರನ್ನು ಸೇರಿಸ್ಬೋದು ಹಾಗೆ, ಆದರೆ
ಅಲ್ಲಿ ಅಂತರಂಗದ ಪಯಣ ಸಾಧ್ಯ ಆಗಲ್ಲ ಅಲ್ಲಿ.
ಬೇಕು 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 ಅಂತರಂಗದ ಪಯಣ ಆಗಬೇಕಾಗಿತ್ತು ಅಂದರೆ ಉತ್ಸವದ ಮುಂದಿನ ಭಾಗ, ಮುಂದುವರೆದ ಭಾಗವಾಗಿ ಇದು ಸಂಸ್ಕಾರ, ಶರಣ ಸಂಸ್ಕೃತಿ ಸಂಸ್ಕಾರ ಅನ್ನೋ ರೂಪವನ್ನು ತಾಳಿದರೆ ಮಾತ್ರ, ಇದನ್ನು ತಗೊಂಡು ನಾವು ಬೆನ್ನು ಹತ್ತಿದರೆ ಮಾತ್ರ ಆ ಉತ್ಸವದ ಒಂದು ಪರಿಶ್ರಮ ಸಾರ್ಥಕ ಆಗುತ್ತೆ.
ಹ್ಞೂ
ಆ ಕೆಲಸನ ನಾನು ಮಾಡಬೇಕು. ಯಾರಾದರೂ ಮಾಡಲಿ ಮಾಡಲಿ ಅಂತ ವಾದ ಮಾಡೋದಕ್ಕಿಂತ ನಮ್ಮಿಂದ ಶುರುವಾಗಿಬಿಟ್ರೆ, ಮಾಡೋದಕ್ಕಿಂತ ನಮ್ಮಿಂದಲೇ ಶುರು ಮಾಡಿಬಿಟ್ರೆ, ಒಂದು ಹೆಜ್ಜೆ ಇಟ್ಬಿಟ್ರೆ ಇನ್ನೊಬ್ರು ಯಾರೋ ನಮ್ಮ ಜೊತೆಗೆ ಸೇರ್ಕೋಬೋದಲ್ಲ.
ಮಾಡಲ್ಲ ಅಂತ ಆರೋಪ ಮಾಡೋದಕ್ಕಿಂತಲೇ
ಮತ್ತು ಇದು ಹೀಗಿದೆಯಲ್ಲ ಈ ಪ್ರಯಾಣ, ಇದು ನಾನು ಹೊರಗಡೆ ಸಂಘಟನೆ ಮಾಡಿ ಒಂದು ಗುಂಪನ್ನು ನಾನು ಹಿಡಿದಿಟ್ಟು ತೋರ್ಸೋಕ್ಕಾಗಲ್ಲ ಇದನ್ನು. ಇದೊಂಥರ ಸತ್ಯದ ದಾರಿ ಯಾವಾಗಲೂ ಒಂಟಿಯಾದ ಪಯಣ. ನಾನು ಈ ವಿಚಾರನ ಎತ್ಕೊಂಡಿದ್ದೀನಿ, ಒಂಟಿಯಾಗಿ ಹೆಜ್ಜೆ ಇಡ್ತಾ ಇದ್ದೀನಿ. ನೀವು ಈ ವಿಚಾರ ಎತ್ಕೊಂಡ್ರೆ ನೀವು ಕೂಡ ಒಂಟಿಯಾಗಿಯೇ ಪ್ರಯಾಣ.
ನಮಗೆ ಒಂದು ಮಾಧ್ಯಮ ಎಂಬ ಅಸ್ತ್ರ ಕೂಡ ಇದೆ, ಹೆಚ್ಚು ಜನರಿಗೆ ನಾವು ತಲುಪಿಸ್ಬೋದು.
ಹಾಂ
ಒಂಟಿ ಧ್ವನಿಗಿಂತಲೂ ಈ ಮಾಧ್ಯಮದ ಮೂಲಕ ಹೇಳಿದರೆ ಸಾವಿರ ಮನಸ್ಸುಗಳು ಇದನ್ನು ಕೇಳಿಸ್ಕೊಳ್ತಾ ಅನ್ನುವಂಥ ಒಂದು ಭರವಸೆ ಕೂಡ ಇದೆ.
ಹಾಂ, ಆ ಭರವಸೆಯಿಂದಲೇ ನಾನು ನಿಮ್ಮ ಈ ಮಾಧ್ಯಮಕ್ಕೆ ಬಂದಿರೋದು.
ಹ್ಞೂ
ಯಾಕೆಂದರೆ ಇದ್ರ ಹೆಸರೇ ನೀವು Vachana TV YouTube channel ಅಂತ ಇಟ್ಕೊಂಡಿರೋದ್ರಿಂದ, ಮತ್ತು ವಚನಗಳೇ ನಮಗೆ ಜೀವಾಳ.
ಹ್ಞೂ
ಆದರೆ ಒಂದು ಏನು ಅಂದರೆ ನನ್ನ ಕಳಕಳಿ ಏನಂದರೆ, ವಚನಗಳು ಅನುಭಾವದ ಮಟ್ಟಕ್ಕೆ ಬಂದವುಗಳು, ಅನುಭಾವದ ನೆಲೆಗೆ ಬಂದವುಗಳು. ಆ ಅನುಭಾವದ ನೆಲೆಗೆ ಬರಬೇಕು ಅಂದರೆ ಸಿದ್ಧತೆ ಬೇಕು, ಅದಕ್ಕೆ ಶಿಕ್ಷಣ ಬೇಕು, ಶಿಕ್ಷಣ ಬೇಕು, ಸಂಸ್ಕಾರ ಬೇಕು, ನೀವು ಹೇಳಿದ ಹಾಗೆ ಪೂರ್ವ ತಯಾರಿ ಬೇಕು.
ಪೂರ್ವ ತಯಾರಿ ಬೇಕು. ಬರೀ ಇಲ್ಲದ್ರೆ ಬಾಯ್ಪಾಠ ಆಗ್ತದೆ, ಬಾಯಿ ಮಾತಾಗ್ತದೆ,
ಅದು ಎಟಕದೇ ಇಲ್ಲ ನಮಗೆ.
ಎಟ್ಕೋದೇ ಇಲ್ಲ, ಆಳಕ್ಕಿಳಿಯೋದಿಲ್ಲ.
ಆಳಕ್ಕೆ ಅಂದರೆ ನಮಗೆ ಸುಮ್ಮನೆ ನೋಡ್ಬೋದಷ್ಟೇ, ನಾವು ಚಂದ ಕೇಳೋಕ್ಕೆ ಚೆನ್ನಾಗಿದೆ ಅಂತ ಅನಿಸ್ಬೋದು, ಅಥವಾ ಸಂಗೀತವನ್ನು ಆಸ್ವಾದನೆ ಮಾಡ್ಬೋದು, ನೃತ್ಯವನ್ನು ಆಸ್ವಾದನೆ ಮಾಡ್ಬೋದು. ಆದರೆ ಅದರ ಹಸಿವೆ, ಆತ್ಮದ ಹಸಿವೆಯನ್ನು ಇಂಗಿಸ್ಕೊಳ್ಳೋಕ್ಕೆ ಬೇಕಾಗುವಂತಹ ಒಂದು ಪರಿಕರಗಳು ನಮ್ಮ ಧರ್ಮ ಶರೀರ ರೂಪುಗೊಂಡ್ರೆ ಮಾತ್ರ ಅವೆಲ್ಲ. ಈಗ ಏನಾದ್ರು ಜಗಿಬೇಕು, ಕಬ್ಬು ತಿನ್ನಬೇಕಂದ್ರೆ ಹಲ್ಲು ಚೆನ್ನಾಗಿರ್ಬೇಕು ಅಲ್ವಾ? ಹಾಗೆ ಈ ವಚನಗಳನ್ನು ನಾನು ನನ್ನ ಅರಿವಿನ ಆಳಕ್ಕೆ ತಗೊಂಡೋಗ್ಬೇಕು ಅಂದರೆ ನನಗೆ ಒಂದು ಧರ್ಮ ಶರೀರ ಬೇಕು. ಆ ಧರ್ಮ ಶರೀರ ರಚನೆ ಆಗಬೇಕಂದ್ರೆ ಅರಿವಿನ ಒಂದು ಸಂಸ್ಕಾರ ಬೇಕು, ಶಿಕ್ಷಣ ಕೂಡ ಬೇಕು. ಅರಿವು, ಆ ಬಳಿಕ ಜ್ಞಾನ, ಆ ಬಳಿಕ ಬರೋದು ಅನುಭವ. ಈ ಅರಿವು ಮತ್ತು ಜ್ಞಾನದ ಪಕ್ಷವನ್ನು ನಾನು ಈ ಮಾಲಿಕೆನಲ್ಲಿ, ಇದೊಂದು YMSM ಶಾಲೆ ಒಳಗಿನ ಶಾಲೆ, ಈ ಎಲ್ಲ 2-3 ದಶಕಗಳ ಪ್ರಯಾಣದಲ್ಲಿ ನಾನು ಈಗ ಸದ್ಯಕ್ಕೆ ಒಂದು ನಿರ್ಣಯಾತ್ಮಕ ನಿಲುವನ್ನು ತಗೊಂಡು ತಮ್ಮ ಹತ್ರ ಬಂದಿದ್ದೇನೆ. ಅದೇನು ಅಂದರೆ ಶಾಲೆ ಒಳಗಿನ ಶಾಲೆ, ಅದೇ ಧರ್ಮ. ಧರ್ಮ ಅಂದರೆ ಶಾಲೆ ಒಳಗಿನ ಶಾಲೆ ಅಂತ. ಅಂದರೆ ಯಾವುದನ್ನು ಪಠ್ಯ ಹೇಳೋಕ್ಕಾಗಲ್ವೋ, ಬದುಕಿಗೆ ಅಗತ್ಯ ಇದೆಯೋ ಅದನ್ನು ಈ ಒಂದು ಉಪಕ್ರಮದ ಮೂಲಕ ತಕ್ಕೊಂಡೋಗೋದು.
ಅದನ್ನು ನೀವು ಹೇಳಬೇಕು.
ಅದಕ್ಕೆ ನಾನು ಈ ಪುಸ್ತಕದಲ್ಲಿ ಆ ಅರ್ಹತೆ ಒಂದು ಪ್ರವೇಶ ಬೇಕಲ್ಲ, ನಾನೇನು ಮಾಡ್ತೀನಿ, ವರ್ಕ್ಶಾಪ್ಗಳನ್ನು ಮಾಡಿಬಿಟ್ಟು ಅವರನ್ನು ಅರ್ಹರನ್ನಾಗಿ ಮಾಡಿ ಈ ಶಾಲೆಯೊಳಗಿನ ಶಾಲೆಗೆ ಪ್ರವೇಶ ತಗೊಂಡು ಅದಕ್ಕೆ ಒಂದು
ಪ್ರಶ್ನೆ ಮಾಲಿಕೆಯನ್ನು
ಇದು ಒಂದು ಪ್ರವೇಶ ಪತ್ರ ಕೂಡ ಇದೆ. ಈ ಪುಸ್ತಕದ ಕೊನೆಯಲ್ಲಿ ಒಂದು ಪ್ರವೇಶ ಪತ್ರ ಕೂಡ ತಗೊಂಡಿದ್ದೇನೆ ನಾನು. ಆ ಪ್ರವೇಶ ಪತ್ರ ತುಂಬಬೇಕಾದ್ರೆ ಇಲ್ಲಿ ನಾನು ಕೊಟ್ಟಿರೋ 108 ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡೋಕ್ಕೆ ಸಮರ್ಥ ಆಗಬೇಕು.
ಆ ನಿಮ್ಮ ತರಬೇತಿಯಲ್ಲಿ ಆ 108 ಪ್ರಶ್ನೆಗಳಿಗೆ ಉತ್ತರ ಹೇಳಿರ್ತೀರಿ ನೀವು?
ಕೊಟ್ಟಿರ್ತೀನಿ ನಾನು ಆಫ್ಲೈನಲ್ಲಿ. ಅಂದರೆ ನನ್ನ ಜೊತೆಗೆ ಅವರೊಂದು 3 ಗಂಟೆ ಕಳೆದ್ರೆ ಅವರು 108 ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿರುತ್ತೆ. ಆ ಬಳಿಕ ಅವರು ಈ ಶಾಲೆಗೆ ಪ್ರವೇಶ ಪಡೀತಾರೆ. ಆದರೆ ಯಾರು ನನ್ನ ನೇರ ಕಾರ್ಯಾಗಾರದಲ್ಲಿ ಭಾಗಿಯಾಗೋಕ್ಕಾಗಿಲ್ಲ, ಆದರೆ ಅವರು ಬೇರೆ ಎಲ್ಲ ಕಡೆಗಳಿಂದಲೂ ಅವರು ಜ್ಞಾನ ಸಂಪನ್ನ ಆಗಿರಬಹುದು, ಅವರ ಅರಿವಿನ ಮಟ್ಟ ಅವರು ಸುಧಾರಿಸಿಕೊಂಡಿರಬಹುದು, ನನ್ನ ತರಗತಿಯಿಂದಲೇ ಅವರಿಗೆ ಅರಿವು ಸಿಕ್ಕತ್ತೆ, ಜ್ಞಾನ ಸಿಕ್ಕತ್ತೆ ಅಂತೇನೂ ಇಲ್ಲವೇ ಇಲ್ಲ. ಹೌದಾ? ಅವರು ಹಲವು ಮೂಲಗಳಿಂದ ತಮ್ಮ ಅರಿವನ್ನು ಹದಗೊಳಿಸಿಕೊಂಡಿರಬಹುದು, ಜ್ಞಾನದಲ್ಲಿ ಬೆಳೆದಿರಬಹುದು. ಅಂಥವರಿಗೆ ನೇರವಾಗಿ ನಮ್ಮ ಶಾಲೆಯೊಳಗಿನ ಶಾಲೆಗೆ ಪ್ರವೇಶ ಪಡೆಯೋಕ್ಕೆ ಈ 108 ಪ್ರಶ್ನೆಗಳು ಅಲ್ಲಿ ನಾನು ಅ ಬ ಕ ಅಂತ ಹೀಗೆ ಉತ್ತರಗಳನ್ನು ಕೊಟ್ಟಿದ್ದೇನೆ. ಆಯ್ಕೆ ಮಾಡಿ ತಮ್ಮನ್ನು ತಾವು ಪರಿಷ್ಕರಣೆ ಮಾಡಿಕೊಳ್ಳಿ, ಸ್ವಯಂ ಅಧ್ಯಯನ, ಸ್ವಾಧ್ಯಯನ, ಸ್ವಯಂ ಪರಿಷ್ಕರಣ, ಸ್ವಯಂ ಮೌಲ್ಯಮಾಪನ.
ಸೆಲ್ಫ್ ಇವ್ಯಾಲ್ಯುವೇಷನ್. ಪರೀಕ್ಷೆ,
ಹಾಗೆ ಮಾಡಿಕೊಂಡು ಅವರಿಗೆ ಅವರ ಮಟ್ಟ ಗೊತ್ತಾದಾಗ, ಗೊತ್ತಾಗಿಲ್ಲ ಮತ್ತೆ ಪುನಃ ಬರಲಿ. ಯಾಕಂದರೆ ಸರಿಯಾದ ಉತ್ತರಗಳನ್ನು ನಾನು ಇಲ್ಲಿ ಕೊನೆಯಲ್ಲಿ ಕೊಟ್ಟಿದ್ದೀನಿ. ಸರಿಯಾದ ಉತ್ತರಗಳ ಬಗ್ಗೆ ಅವರಿಗೆ ಮನವರಿಕೆ ಆಗೋವರೆಗೂ 2-3 ಬಾರಿ ಪುನರಾವರ್ತನೆ ಮಾಡಿ ಆ ಬಳಿಕ ನಮ್ಮ ಶಾಲೆಯೊಳಗಿನ ಶಾಲೆಗೆ ಅವರು ಪ್ರವೇಶ ಪಡೆಯೋದಾದರೆ, ಪ್ರವೇಶ ಪತ್ರವನ್ನು ತುಂಬಿ ನನ್ನನ್ನು ತಲುಪೋದಾದರೆ ಅವರಿಗೆ ನಾನು ಮಾರ್ಗದರ್ಶನ ಮಾಡ್ತಾ ಹೋಗ್ತೇನೆ. ಇದು ಹೇಗಿದೆ ಅಂದರೆ, ಈ ಪ್ರವೇಶ ಪತ್ರ ಶುರುವಾಗದೆ ಇದರಲ್ಲಿ 3 ಯೋಜನೆಗಳಿದೆ. ಮುಖ್ಯ ಉದ್ದೇಶ ಈ ಶಾಲೆ ಒಳಗಿನ ಶಾಲೆಯ ಮುಖ್ಯ ಉದ್ದೇಶ ನನಗೆ ಪ್ರೇರಣೆ ಆಗಿದ್ದು, ಇದನ್ನು ಯಾಕೆ ಮಾಡಬೇಕಾಯ್ತು ಅಂದರೆ, ನಾವು ಶರಣರ ಬಗ್ಗೆ ತುಂಬ ಚಿಂತನೆ ಮಾಡ್ತಾಯಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ. ಒಬ್ಬರು ಚಿಂತನೆ ಮಾಡುವವರು ಒಂದಷ್ಟು ಜನ ಇದ್ದಾರೆ, ಕೆಲಸ ಮಾಡುವವರು ಒಂದಷ್ಟು ಜನ ಇದ್ದಾರೆ. ಆದರೆ ತುಂಬ ಜನ ಉತ್ಸವ ಅಂತ ಭಾಗಿಯಾಗೋರು, ಮತ್ತು ಇದೊಂದು ಯಾತ್ರೆ, ಕ್ಷೇತ್ರ ದರ್ಶನ ಯಾತ್ರೆ ಅಂತ ಬರೋರು ಹೋಗೋರು ತುಂಬ ಜನ ಇದ್ದಾರೆ. ಬೆರಳೆಣಿಕೆಯಷ್ಟು ಜನ ಚಿಂತನಶೀಲರು, ಬೆರಳೆಣಿಕೆಯಷ್ಟು ಜನ ಕೆಲಸ ಮಾಡುವವರು. ಕೆಲಸ ಮಾಡೋದ್ರಿಂದ ಅವರ ಅನುಭವ ವೃದ್ಧಿ ಆಗುತ್ತೆ, ಚಿಂತನೆ ಮಾಡೋದ್ರಿಂದ ಅವರ ಅರಿವು ವಿಕಾಸ ಆಗುತ್ತೆ. ಆದರೆ ಬರೀ ಕ್ಷೇತ್ರ ದರ್ಶನ, ಯಾತ್ರೆ, ಜಾತ್ರೆ ಅಂತ ಮಾತ್ರ ಜನಪ್ರವಾಹ ಬಂದು ಹೋಗ್ತಾ ಇದೆಯಲ್ಲ, ಅವರಿಗೆ ಯಾವ ಸಂಸ್ಕಾರ ಸಿಗ್ತಾ ಇದೆ, ಯಾವ ಶಿಕ್ಷಣ ಸಿಗ್ತಾ ಇದೆ ಅನ್ನೋ ಕಳಕಳಿ ಇಟ್ಕೊಂಡು ಈ ಶಾಲೆ ಒಳಗಿನ ಶಾಲೆನ ಹುಟ್ಟು ಹಾಕಿರೋದು.
ಅದರಿಂದ ಏನು
ಅವರನ್ನು ಹಿಡಿಬೇಕು. ಅಂದರೆ ಬರೀ ಇದು ಕ್ಷೇತ್ರ ದರ್ಶನ ಅಥವಾ ಯಾತ್ರೆ ಜಾತ್ರೆ ಅನ್ನೋಕ್ಕೆ ನಿಲ್ಲಬಾರ್ದು. ನಮ್ಮ ಬಸವಣ್ಣ, ನಮ್ಮ ಶರಣರ ಕ್ಷೇತ್ರಗಳು ಅಷ್ಟಕ್ಕೆ ನಿಲ್ಲಬಾರ್ದು. ಇಲ್ಲಾಂದರೆ ಕಾಲಾಂತರದಲ್ಲಿ ಅವು ಮತ್ತೆ ಗುಡಿಗುಂಡಾರಗಳ ರೂಪ ತಾಳಿಬಿಡ್ತವೆ.
ಆಗ್ತಾವ, ಅಂತರಂಗದ ಪಯಣ ಸಾಧ್ಯನೇ ಆಗೋದಿಲ್ಲ.
ಹಾಗೆ ಆಗೋ ಕಾಲ ತುಂಬ ಬೇಗ ಬಂದುಬಿಡತ್ತೆ ಅಲ್ವಾ? ಹಾಗೆ ಆಗದಂತೆ ಆಗುವುದರೊಳಗಾಗಿ ಏನಾದರೊಂದಿಷ್ಟು ಬೆಳಕನ್ನು ನಾವು ಬಿತ್ತೋಣ ಅನ್ನೋದಕ್ಕೆ ಇದು ಶಾಲೆಯೊಳಗನ ಶಾಲೆ. ಇದರಲ್ಲಿ 3 ಯೋಜನೆಗಳಿದೆ. ಯೋಜನೆ 1 ಏನಂದರೆ ಕಲ್ಯಾಣದ ಅಂಬಲಿ, ಎರಡನೇದು ಕಲ್ಯಾಣ ಕೃಷಿ,
ಕಲ್ಯಾಣದ ಅಂಬಲಿ, ಕಲ್ಯಾಣದ ಕೃಷಿ.
ಕಲ್ಯಾಣ ಕೃಷಿ, ಮೂರನೇದು ಕಲ್ಯಾಣದ ಗುರು ಸೇನಾ ನಾಯಕರ ತರಬೇತಿ ಅಂತ. ಇದು 3 ಯೋಜನೆಗಳು. ಕಲ್ಯಾಣದ ಅಂಬಲಿ ಅಂದರೆ ಇದರಲ್ಲಿ ತುಂಬ ಬರುತ್ತೆ. ಅಂಬಲಿ ಅಂದ ತಕ್ಷಣ ಅಂಬಲಿ ಅಷ್ಟೇ ಬರಲ್ಲ, ಆದರೆ ಅಂಬಲಿಯನ್ನು ತಿಳ್ಕೊಳ್ಳೋಕ್ಕೆ ನಮಗೆ ಎಷ್ಟೊಂದು ಸಮಯ ಬೇಕಾಗುತ್ತೆ. ಆಮೇಲೆ ನಾನು ಬಸವರಸ, ಶಿವರಸ, ಶಿವ ಬಸವರಸ, ಆಮೇಲೆ ಮರುಳಶಂಕರ ಬಜ್ಜಿ, ಮತ್ತು ಮೊಸರು ಬಜ್ಜಿ, ಆಮೇಲೆ ಚೆನ್ನಯ್ಯನ ಗಿಣ್ಣ, ಹೀಗೆ ಆ ಮುಕ್ತಾಯಕ್ಕನ ಚಾಯ್, ಈ ಥರ ನಾನೇನು ಮಾಡಿದ್ದೀನಿ ಅಂತಂದರೆ ಒಬ್ಬೊಬ್ಬ ಶರಣರ ಹೆಸರಿನಲ್ಲಿ ಔಷಧಿ ಮೌಲ್ಯ ಇರುವ ಆಹಾರಗಳು, ಪೇಯಗಳು.
ಆಹಾರಗಳನ್ನು.
ಅಂಬಲಿ ಅಂದ ತಕ್ಷಣ ಒಂದು ಪೇಯ ಅನ್ನೋ ಅರ್ಥದಲ್ಲಿ ಹಲವು 10 ಪೇಯಗಳು ಇದರ ಅಂತರ್ಗತವಾಗಿ ಬರ್ತವೆ. ಇದರ ಹೆಸರು ಕಲ್ಯಾಣ, ಯೋಜನೆ ಹೆಸರು ಕಲ್ಯಾಣದ ಅಂಬಲಿ. ಯಾಕೆ ಅಂದರೆ ನಮ್ಮ ಚೆನ್ನಯ್ಯ ಮಾದಾರ ಚೆನ್ನಯ್ಯನನ್ನು ಹಾಡಿ ಹೊಗಳ್ತಾರೆ ನಮ್ಮ ಶರಣರು.
ಹ್ಞೂ
ನಡೆ ಚೆನ್ನ, ನುಡಿ ಚೆನ್ನ, ಪ್ರಮಥರೊಳಗೆ ಚೆನ್ನ, ಪುರಾತನರೊಳಗೆ ಚೆನ್ನ, ಸವಿ ನೋಡಿ ಅಂಬಲಿಯ ರುಚಿಯಾಯಿತೆಂದು ಕೂಡಲ ಸಂಗಮ ದೇವಂಗೇ ಬೇಕೆಂದು ಕೈ ತೆಗೆದ ನಮ್ಮ ಚೆನ್ನ ಅಲ್ವಾ?
ಹ್ಞೂ
ಅಂದರೆ ಬಸವಣ್ಣನವರಿಗಿಂತ ಮುಂಚಿನವರು ಮಾದಾರ ಚೆನ್ನಯ್ಯ. ಹಾಗಾದರೆ ಅವರ ಬಗ್ಗೆ ಹಾಡ್ತಾರೆ ಅಂತಂದರೆ, ಹಾಡಿ ಹೊಗಳ್ತಾರೆ ಅಂತಂದರೆ ಅದೆಷ್ಟು ಆ ಅಂಬಲಿಯ ಪ್ರಭಾವ ಏನಿರ್ಬೋದು ಅಂತ ನಾನು ಹಾಗೆ ಚಿಂತನೆ ಮಾಡುವೆ.
ಹ್ಞೂ
ನಮ್ಮ ಮನೆಯಲ್ಲೆಲ್ಲ ಅಂಬಲಿ ಮಾಡ್ತಾರೆ, ಇದು ಹಾಗೇನಾ ಅಥವಾ ಏನಾದರೂ ವಿಶೇಷ ಇರ್ಬೋದಾ? ಮಾದಾರ ಚೆನ್ನಯ್ಯನ ಅಂಬಲಿ ಇಷ್ಟು ಬಸವಣ್ಣ ಹಾಡಿ ಹೊಗಳಬೇಕಾದ್ರೆ, ಮತ್ತು ಲಕ್ಷ ಲಕ್ಷ ಜನರಿಗೆ ದಾಸೋಹ ಮಾಡ್ತಿದ್ರು ನಮ್ಮ ಶರಣರು ಅಂದರೆ ಯಾವ ಪದಾರ್ಥಗಳನ್ನು ದಾಸೋಹ ಮಾಡ್ತಿದ್ರು? ಅಂಬಲಿಯನ್ನು ಮಾತ್ರ ಲಕ್ಷ ಜನರಿಗೆ ಕೊಡೋಕ್ಕೆ ಸಾಧ್ಯ ಅಲ್ವಾ?
ಹ್ಞೂ
ಒಂದೇ ಒಂದು ನಿಮಿಷದಲ್ಲಿ, ಅಷ್ಟು ಅಲ್ಪ ಸಂಪಾದನೆಯಲ್ಲಿ ಅಲ್ವಾ?
ಹೌದು.
ಅದು ಹೇಗಿರ್ಬೋದು? ಇದು ಹಿಟ್ಟಿನಿಂದ ಮಾಡುವ ಅಂಬಲಿನೇ ಹೌದಾ ಅಥವಾ ಮತ್ತೇನಾದರೂ ಇರ್ಬೋದಾ ಅಂತ ನಾನು ಹಾಗೆ ಚಿಂತನೆ ಮಾಡಿದಾಗ ನನ್ನ ಅರಿವಿಗೆ ಬಂದಿದ್ದು ಏನು ಅಂತಂದರೆ, ಇತ್ತೀಚೆಗೆ ಸಿರಿಧಾನ್ಯಗಳ ಪ್ರಚಾರ ತುಂಬ ಆಗ್ತಾಯಿದೆ, ಅದು ತುಂಬ ಪೌಷ್ಟಿಕತೆ ಇದೆ ಹಾಗೆ ಅಂತ.
ಹ್ಞೂ
ಹಾಗೆ ನಾನು ಅದ್ರ ಕೆಲಸ ಮಾಡಿದೆ ಸುಮಾರು ಒಂದು 10 ವರ್ಷ, ಸಾವಯವ ಪದಾರ್ಥಗಳನ್ನು ಜನರಿಗೆ ತಲುಪಿಸೋದು ಹಾಗೆ ಎಲ್ಲ ಮಾಡಿದೆ. ಮಾಡುವಾಗ ನಾನು ತಲುಪಿಸುವೆ, ಒಂದು ಭರವಸೆ ಇರೋ ಮೂಲದಿಂದ ತಗೊಂಡೋಗಿ ಕೊಡುವೆ. ನಾನು ಕೊಟ್ಟಾಗ ಚೆನ್ನಾಗೇ ಇರೋದು. ಅದೇ ಪದಾರ್ಥನ ಅವರು ಆ ಮೂಲದಲ್ಲಿ ಹೋಗಿ ಕೇಳಿದಾಗ ನನಗೆ ಕೊಡೋ ಪದಾರ್ಥನ ಅವರಿಗೆ ಕೊಡ್ತಿರ್ಲಿಲ್ಲ.
ಹ್ಞೂ
ಅಷ್ಟೊತ್ತಿಗೆ ಕಲಬೆರಕೆ ಆಗಿರ್ತಿತ್ತು. ಅಯ್ಯೋ, ನೀವು ಕೊಟ್ಟಾಗೆ ಇಲ್ಲಪ್ಪ, ನೀವು ಕೊಟ್ಟಿರೋ ಕಾಳುಗಳು ಹೇಗಿತ್ತು ಹಾಗೆ ಇಲ್ಲ, ನಮಗೆ ಹಾಗೆ ಸಿಗ್ತಿಲ್ಲ, ಆ ಥರ ಒಂದು ದೂರುಗಳು ಬರೋಕ್ಕೆ ಶುರುವಾಯಿತು. ಓ, ಎಲ್ಲೋ ಕಲಬೆರಕೆ ಆಗ್ತಾಯಿದೆಯೇನೋ ಇಲ್ಲಿ ಅಂತ ಅನ್ನಿಸ್ತು ನನಗೆ. ಹೌದಲ್ಲ, ಅಕ್ಕಿ ಮಿಲ್ ಮಾಡುವಾಗ ಎಲ್ಲೋ ಕಲಬೆರಕೆ ಆಗ್ತಾಯಿದೆ, ಇನ್ನು ಹೋರಾಟ ಮಾಡೋಷ್ಟ್ರಲ್ಲಿ ನಮ್ಮ ಆಯಸ್ಸೇ ಹೋಗ್ಬಿಡತ್ತೆ, ಏನಾದರೂ ಮತ್ತು ಅರಿವಿನಿಂದ ಏನಾದರೂ ಇದಕ್ಕೆ ಪರಿಹಾರ ಕಂಡ್ಕೊಳ್ಳೋಣ ಅಂದ್ಕೊಂಡು ನಾನೇನು ಮಾಡಿದೆ, ಇದು ಮಾರ್ಕೆಟ್ ಕಡೆ ಮುಖ ಮಾಡೋ ರೀತಿ ಆಗಬಾರ್ದು.
ಹೌದು. ಹ್ಞೂ
ಸಿರಿಧಾನ್ಯ ಓ ಮಾರ್ಕೆಟಿಗೆ ಕೊಟ್ಟರೆ ತುಂಬ ದುಡ್ಡು ಬರುತ್ತೆ, ಆ ಥರದಲ್ಲಿ ನಾವು ಜನರನ್ನು ಕರ್ಕೊಂಡು ಹೋಗೋದಕ್ಕಿಂತ ನೀನು ಸ್ವಲ್ಪನೇ ಬೆಳ್ಕೊ, ನಿನ್ನ ಮನೆಗೆ ಎಷ್ಟು ಬೇಕು ಅಷ್ಟೇ ಬೆಳ್ಕೊ, ಒಂದೇ ಸಾಲು ಬೆಳ್ಕೊ, ಹೌದಾ?
ಹ್ಞೂ
ನಿನ್ನ ಮನೆಗೆ ಒಂದು 10-6 kg ಬೇಕಾ ಸರಿನೇ, ಮಿಲ್ ಮಾಡೋಕ್ಕೆ ಹೋದರೆ ತಾನೇ ಕಲಬೆರಕೆ ಆಗೋದು, ಮಿಲ್ಲೇ ಮಾಡೋಕ್ಕೆ ಹೋಗಬೇಡ, ಆ ಬೀಜನೇ ಹೇಗೆ ಬಳಸ್ಬೋದು, ಆವಾಗ ಅದರಿಂದ ಅಂಬಲಿ ಹೇಗೆ ಮಾಡ್ಬೋದು ಅಂತ ನನಗೆ ಯೋಚನೆ ಬಂತು.
ಆಗೋದು. ಇದು ಕಲ್ಯಾಣದ ಅಂಬಲಿ.
ಕಲ್ಯಾಣದ ಅಂಬಲಿ. ಆ ಬೀಜನ ರಾತ್ರಿ ನೆನೆ ಇಡೋದು, ಬೆಳಗ್ಗೆ ಅದನ್ನು ರುಬ್ಬಿ ಬಟ್ಟೆನಲ್ಲಿ ಹಾಕಿ ನಾವು ಹೇಗೆ ಹಸು ಹಾಲು ಹಿಂಡ್ತೀವಲ್ಲ ಹಾಗೆ ಹಾಲು ಬರುತ್ತೆ. ಆ ಹಾಲನ್ನ ನೀನು ಕುಡಿಬೋದು, ಅಥವಾ ಕುದಿಯೋ ನೀರಲ್ಲಿ ಹಾಕಿದರೆ ಅದು ಸ್ವಲ್ಪ ಉಪ್ಪು ಹಾಕಿದರೆ ಅಂಬಲಿ ಆಗುತ್ತೆ. ಯಾಕೆ ಅದು ವಿಶೇಷ ಕಲ್ಯಾಣದ ಅಂಬಲಿ ಯಾಕೆ ಅಂದರೆ ಅದು ನೇರ ಜೀವಕೋಶಗಳಿಗೆ ಹೋಗಿ ತಲುಪುತ್ತೆ.
ಹ್ಞೂ
ಹಿಟ್ಟು ಹೊಟ್ಟೆಗೆ ಹೋಗುತ್ತೆ, ಹಿಟ್ಟು ಹೊಟ್ಟೆಗೆ ಹೋಗುತ್ತೆ, ಜೀರ್ಣಕ್ರಿಯೆಗೆ ಒಳಪಡಬೇಕಾಗತ್ತೆ. ಆದರೆ ಇದು ಮೊದಲೇ ಜೀರ್ಣ ಆಗಿಬಿಟ್ಟಿರತ್ತೆ, ನೆನೆದಿರೋದು.
ಯಾವ ಅಂಬಲಿ ಅದು?
ಯಾವುದೇ ಬೀಜ, ಯಾವುದೇ ಸಿರಿಧಾನ್ಯದ ಬೀಜ, ಜೋಳ, ಸಜ್ಜೆ, ರಾಗಿ ಕೂಡ ಸಿರಿಧಾನ್ಯವೇ. ಹಾಗೆ ಕೊರಲೆ, ಉದಲು, ಆರ್ಕ, ಬರಗು, ಸಾಮೆ ಇವು ಕೂಡ ಸಿರಿಧಾನ್ಯಗಳು.